ಸುಜಾತಾ ಭಟ್ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್. ಸುಜಾತಾ ಬರೆದಿರುವ ಎನ್ನಲಾದ ಡೆತ್ ನೋಟ್ ವೈರಲ್. ವಿಚಾರ ತಿಳಿತಾ ಇದ್ದಂತೆ ಪೊಲೀಸರು ಫುಲ್ ಅಲರ್ಟ್. ಯೂಟ್ಯೂಬ್ನಲ್ಲಿ ಧರ್ಮಸ್ಥಳ ಬಗ್ಗೆ ವಿಡಿಯೋ ಕೇಸ್ ವಿಚಾರಣೆಗೆ ಬರಲು ಸಮೀರ್ಗೆ ಮೂರನೇ ನೋಟಿಸ್ ಜಾರಿ. ಹತ್ತು ಗಂಟೆಗೆ ವಿಚಾರಣೆಗೆ ಹಾಜರಾಗಲು ಸೂಚನೆ. ತುಂಗಭದ್ರಾ ಜಲಾಶಯದಿಂದ ನೀರು ಬಿಡುಗಡೆ. ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ವೃಂದಾವನ ಜಪದ ಕಟ್ಟೆ ಮುಳುಗಡೆ. ಅತ್ತ ದಕ್ಷಿಣ ಕಾಶಿ ವೀರಭದ್ರೇಶ್ವರ ದೇವಸ್ಥಾನ ಜಲಾವೃತ. ಬೆಂಗಳೂರಿನ ಕೆರೆಗಳಲ್ಲಿ ಪಿಒಪಿ ಗಣಪತಿ ವಿಸರ್ಜನೆಗೆ ಬ್ರೇಕ್. ಹಲಸೂರು ಕೆರೆಯಲ್ಲಿ ಪರಿಸರ ಗಣೇಶ ವಿಸರ್ಜನೆಗೆ ಚಾನ್ಸ್. ಥರ್ಮಕೋಲ್ ರಾಸಾಯನಿಕ ಬಣ್ಣ ಬಳಸದಂತೆ ಕ್ರಮ. ಏಕಾಏಕಿ ಆಂಜನೇಯ ದೇಗುಲಕ್ಕೆ ನುಗ್ಗಿದ ಕರಡಿ, ದೇವರ ದರ್ಶನ ಪಡೆದು ಸ್ಥಳೀಯರಿಗೆ ಪೋಸ್. ಕನಕಗಿರಿ ತಾಲೂಕಿನ ಚಿರ್ಚನಗುಡ್ಡದಲ್ಲಿ ಘಟನೆ.